Hi everyone, welcome to Savithanisu YouTube channel. ನಾನು ನಿಮ್ಮ ಸವಿತಾ. ನಾನು ಈ ವರ್ಷದ ದೀಪಾವಳಿ ಹಬ್ಬವನ್ನು ಅಂಗಡಿಯಲ್ಲಿ ಹೇಗೆಲ್ಲ ಮಾಡಿದೆ ಮತ್ತು ಹೇಗೆಲ್ಲ ಇತ್ತು, ನಮ್ಮ ಬಿಸ್ನೆಸ್ ಏನು ಅಂತೇಳಿ ಒಂದು ಇಂಟ್ರೊಡ್ಯೂಸ್ ಮಾಡೋಣ ಅಂತೇಳಿ, ಹಾಗೆ ಮನೆಯಲ್ಲೂ ಕೂಡ ಯಾವ ಥರ ಹಬ್ಬ ಮಾಡಿದೆ ಅಂತಲೂ ಕೂಡ ಇಲ್ಲಿ ಹಂಚ್ಕೊಂಡಿದ್ದೀನಿ. ಬನ್ನಿ ನೋಡೋಣ ಹಾಗಾದರೆ ಏನೇನೆಲ್ಲ ಮಾಡಿದೆ ಈ ವರ್ಷದ ಹಬ್ಬದಲ್ಲಿ ನಾನು ಅಂತೇಳಿ. ಮೊದಲನೇ ದಿನ ಸೋಮವಾರ ಅಮಾವಾಸ್ಯೆ ಇರೋದ್ರಿಂದ ತುಂಬ ಒಳ್ಳೆಯದು ಅವತ್ತು ಲಕ್ಷ್ಮೀ ಪೂಜೆ ಅಂಗಡಿಯಲ್ಲಿ ಮಾಡೋದ್ರಿಂದ ಅಂತೇಳ್ಬಿಟ್ಟು ನಾವು ಅವತ್ತಿನ ದಿನನೇ ಐದು ಗಂಟೆಗೆ ಅಮಾವಾಸ್ಯೆ ಎಲ್ಲ ಮುಗೀತು. ನಾವು ಆ ನಂತರ ಏಳು ಏಳುವರೆ ಹಂಗೆ ನಾವು
ಈ ಕಡೆ ಮುಂದಕ್ಕೆ ಬಾಗ್ಲೇ.
ಹುಷಾರು ಬಟ್ಟೆ ಮೇಲೆ ಚೆಲ್ಕೊಂತೀಯ.
ಅಲ್ಲ, ಬಾಗ್ಲು ಮುಂದೆ ಹಂಗೆ ಮಾಡಿಬಿಟ್ಟು ಹಂಗೆ ಮಾಡ್ಬೋದು.
ಬರ್ರ ಒಳಗ್ ಬರ್ರ.
ಕೆಳಗೆ ಇಡು.
ಈ ರೀತಿಯಾಗಿ ನಾವು ಒಂದು ಮಹಾಮಂಗಳಾರತಿಯನ್ನು ಮುಗಿಸ್ಕೊಂಡು ಏಳುವರೆ ಆಗಿತ್ತು ನಾವು ಮಹಾಮಂಗಳಾರತಿ ಮುಗಿಸ್ಕೊಂಡಾಗ. ಹಾಗೆ ನಮ್ಮ ಮನೆಯಲ್ಲಿ ಎಲ್ಲ ಮೆಕ್ಯಾನಿಕ್ಕುಗಳನ್ನು ಕೂಡ ನಾವು ಕರೆದಿರ್ತೀವಿ ಪೂಜೆಗೆಲ್ಲನ. ಅವರು ಕೂಡ ಒಬ್ಬೊಬ್ಬರಾಗಿ ಎಲ್ಲರೂ ಕೂಡ ಬಂದು ಒಂದು ತಾಂಬೂಲನ ಸ್ವೀಕರಿಸಿ ಎಲ್ಲ ಅಕ್ಷತೆ ಎಲ್ಲ ಹಾಕಿ ದೇವ್ರಿಗೆ ಹೋಗಿ ಹೋಗ್ತಾರೆ. ಆ ಒಂದು ಪ್ರೊಸೀಜರ್ ಪ್ರತಿ ವರ್ಷವೂ ನಾವು ಲಕ್ಷ್ಮೀ ಪೂಜೆಯಲ್ಲಿ ಮಾಡ್ಕೊಂಡು ಬರ್ತಾ ಇರ್ತೀವಿ. ಹಾಗೆಯೇ ನಾವು ನಾವು ಏನು ಬಿಸ್ನೆಸ್ ಮಾಡ್ತಾಯಿದ್ದೀವಿ ಅಥವಾ ಯಾವ್ಯಾವುದೆಲ್ಲ ವಸ್ತುಗಳನ್ನು ಮಾರಾಟ ಮಾಡ್ತೀವಿ ಅಂತೇಳಿ ಚಿಕ್ಕದಾಗಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನೀವು ನೋಡ್ತಾ ಇರ್ಬೋದು ಏನು ಈ ಥರ ಬಾಕ್ಸ್ಗಳೆಲ್ಲ ಇದೆ ಅಂತ ಎಲ್ಲ ನೋಡ್ತಾ ಇದ್ದೀರ ನೀವು. ನಮಗಿನ್ನೂ ಸ್ಟಾಕು ಈ ತಿಂಗಳದ್ದು ಇನ್ನೂ ಬಂದಿಲ್ಲ, ಹಾಗಾಗಿ ಎಲ್ಲ ಗೋಡನ್ನ ನೀಟಾಗಿ ಹೊಂದಿಸಿ ಒಂದೊಂದು ಕಡೆ ಎಲ್ಲನ ಮಾಡಿಟ್ಟಿದ್ದೀವಿ ಮಾಡಿ ಇಟ್ಟಿದ್ದೀವಿ. ಇದು ಇನ್ನೂ ಒಂದು ಹತ್ತತ್ರ ಒಂದು ಕಂಟೈನರ್, ತುಂಬ ದೊಡ್ಡ ಕಂಟೈನರ್ ಬರ್ ಬರೋದಿದೆ. ಅದು ಬಂದ್ರಂತೂ ನಾವು ವೀಡಿಯೋ ಮಾಡೋದಕ್ಕೂ ಆಗೋದಿಲ್ಲ, ಅಷ್ಟು ನಮಗೆ ಸ್ಪೇಸೇ ಸಿಗೋದಿಲ್ಲ, ಅಷ್ಟು ಕವರ್ ಆಗುತ್ತೆ ಗೋಡನ್ನು. ಇದು ಹಂಡ್ರೆಡ್ ಬೈ ಫಾರ್ಟಿ ಜಾಗದಲ್ಲಿ ನಾವು ಒಂದು ಗೋಡನ್ ಮಾಡ್ಕೊಂಡಿದ್ದೀವಿ. ಅದು ಏನು ಬಿಸ್ನೆಸ್ಸು ಅಂತ ಹೇಳಿ ನೀವು ಕೇಳ್ಬೋದು. ನಾವು ಏನೇ ಟೂ ವೀಲರ್ ಗಾಡಿಗಳು ಇರುತ್ತಲ್ಲ, ಆ ಗಾಡಿಗಳದ್ದು ಪಾರ್ಟ್ಸ್ಗಳ್ದ ನಾವು ಹೋಲ್ಸೇಲರ್ ಅಂದರೆ ಬಿಸ್ನೆಸ್ ಮಾಡ್ತೀವಿ. ಅಂದರೆ ಅದನ್ನೆಲ್ಲನೂ ಡಿಸ್ಟ್ರಿಬ್ಯೂಷನ್ ಕೂಡ ಕೆಲವೊಂದು ವಸ್ತುಗಳ ಡಿಸ್ಟ್ರಿಬ್ಯೂಷನ್ನು ಕೂಡ ತೊಗೊಂಡಿದ್ದೀವಿ. ಆ ಒಂದು ವ್ಯಾಪಾರನ ಮಾಡ್ತಾಯಿದ್ದೀವಿ. ಅಂದರೆ ಟೂ ವೀಲರ್ ಐಟಮ್ ಅಂತ ಹೇಳಿದರೆ ಏನು ಏನು ಹೆಡ್ಲೈಟು ಕೂರೋ ಅಂಥ ಹೆಡ್ಲೈಟ್ ಮಾಸ್ಕು, ಹೆಡ್ಲೈಟ್ ವೈಸರು, ಮತ್ತು ಸೈಡ್ ಶೀಲ್ಡು, ಸೀಟ್ ಫೈರಿಂಗು, ಆಮೇಲೆ ಬ್ಲಿಂಕರ್ಸು, ಈ ಥರ ಎಲ್ಲ ಥರದ ಬಾಡಿ ಕಿಟ್ಟು, ಗಾಡಿ ಎಲ್ಲಿ ಟೂ ವೀಲರ್ದು ಫೈಬರ್ ಐಟಮ್ದು ಬಾಡಿ ಕಿಟ್ಟು, ಎಲ್ಲ ಥರ ಐಟಮ್ಗಳು ಕೂಡ ನಮ್ಮಲ್ಲಿ ಅವೈಲಬಲ್ ಆಗಿದೆ. ಅಕಸ್ಮಾತಾಗಿ ಯಾವುದಾದ್ರೂ ಒಂದು ಕಲ್ಲರು ಅಥವಾ ಇಲ್ಲ ಅಂತ ಹೇಳಿದರೆ ನಾವು ಅವ್ರಿಗೆ ಆರ್ಡ್ರ್ ತಗೊಂಡು ತರಿಸ್ಕೊಡೋಂಥ ವ್ಯವಸ್ಥೆಯೂ ಕೂಡ ಇದೆ. ಆರ್ಡ್ರ್ ಪಾಸ್ ಮಾಡಿದರೆ ನಾವು ಒಂದೆರಡು ದಿನದಲ್ಲಿ, ರೇರ್ ಮೂಮೆಂಟ್ ಐಟಮ್ಗಳಾದರೆ ಒಂದು ವಾರದ ಒಂದು ಇದರಲ್ಲಿ ನಾವು ತರಿಸ್ಕೊಡೋಂಥನ ವ್ಯವಸ್ಥೆ ಅಥವಾ ಬಿಸ್ನೆಸ್ಸನ್ನು ನಾವು ಮಾಡ್ತಾ ಬಂದಿದ್ದೀವಿ. ನಮ್ಮ ಶಾಪ್ ಹೆಸರು ಬಂದು ಶ್ರೀದೇವಿ ಎಂಟರ್ಪ್ರೈಸಸ್ ಅಂತ. ಈ ಥರ ಒಂದು ಚಿಕ್ಕದಾದ ಬಿಸ್ನೆಸ್ಸನ್ನು ಮಾಡಿ ಇವತ್ತಿನ ದಿನ ನಾನು ನಮ್ಮ ಅಂಗಡಿ ಪೂಜೆ ಯಾವ ಥರ ಇತ್ತು ಅಂತೇಳಿ ನಿಮಗೆ ತೋರಿಸ್ಕೊಟ್ಟೆ. ಹಾಗೆ ಮನೆ ಪೂಜೆಗೆ ಬರೋಣ ಇವಾಗ. ಅದೇ ರೀತಿಯಲ್ಲಿ ನಾವು ಮಾರನೇ ದಿನ ಮಂಗಳವಾರ ಮತ್ತು ಅದೇ ಮೂರುವರೆ ಅಷ್ಟೊತ್ತಿಗೆ ಅಮಾವಾಸ್ಯೆ ಎಲ್ಲ ಮುಗೀತು. ನಾವು ಹಿರಿಯರನ್ನು ಎರಡನೇ ದಿನ ಮಾಡ್ತಾ ಇರಲಿಲ್ಲ. ಈ ಸಾರಿ ಏನಾಯ್ತಪ್ಪ ಅಂದರೆ ಮಕ್ಕಳಿಗೆಲ್ಲ, ಮಗಳಿಗೆ ಅದರಲ್ಲೂ ರಜಾ ಇರಲಿಲ್ಲ. ಬ ಮಂಗಳವಾರನೂ ಕೂಡ ರಜಾ ಇರಲಿಲ್ಲ. ಸೋಮವಾರ ಒಂದು ದಿವಸ ಅವಳಿಗೆ ರಜಾ ಇತ್ತು. ಹಾಗಾಗಿ ಅವಳು ಬುಧವಾರ ಬೆಳಗ್ಗೆನೇ ಬೆಂಗಳೂರಿಗೆ ಹೊರಟಿದ್ಲು. ಹಾಗಾಗಿ ನಾವು ಅವಳಿರುವಾಗಲೇ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಂಗಳವಾರನೇ ಹಿರಿಯರನ್ನು ಹಾಕಿದ್ವಿ. ಅಮಾವಾಸ್ಯೆ ಮೂರುವರೆಗೆಲ್ಲ ಮುಗ್ದಿತ್ತು. ಸಂಜೆ ಆರೂವರೆಯಿಂದ ಶುರು ಮಾಡಿದರೆ ಏಳು ಏಳುವರೆ ಹಂಗೆ ಪೂಜೆ ಮಾಡಿದ್ರಾಯಿತು ಅಂತ ಹೇಳ್ಬಿಟ್ಟು ಅವತ್ತು ಹಿರಿಯರನ್ನೆಲ್ಲ ಕೂರಿಸಿದ್ವಿ. ಹಾಗೆಯೇ ಎಲ್ಲ ಕೂಡ ತಯಾರಿನ ಒಂದೊಂದೇ ಮಾಡಿಕೊಂಡು ಅಡುಗೆ ಎಲ್ಲ ಮಾಡಿಕೊಂಡು, ಹಾಗೆ ನೋಡಿ ನನ್ನ ಮಗ, ನನ್ನ ತಮ್ಮನ ಮಗಂಗೆ ಪಟಾಕಿ ನೋಡೋದಕ್ಕೆ ಇಷ್ಟ, ಅವನಿಗೆ ಒಡೆಯೋ ಹುಚ್ಚಿಲ್ಲ. ಆದರೆ ಎಲ್ಲನೂ ಒಂದ್ಸರಿ ಚೆಕ್ ಮಾಡಬೇಕು, ತುಂಬ ಭಯ ಬೀಳ್ತಾನೆ. ಆದರೂ ಪಟಾಕಿ ಅಂದರೆ ಕ್ರೇಜಿ, ಎಲ್ಲ ನೋಡಬೇಕು, ಮಾಡಬೇಕು, ಮುಟ್ಟಬೇಕು ಅವನ್ನ ಅಂತೇಳಿ.
ಈ ರೀತಿಯಾಗಿ ಎಲ್ಲನೂ ನಾವು ದೇವರನ್ನು ಜೋಡಿಸ್ಕೊಂಡು ಎಲ್ಲ ರೆಡಿ ಮಾಡಿಕೊಂಡು ಕರೆಕ್ಟ್ ಪೂಜೆ ಟೈಮಿಗೆ ದೀಪಗಳನ್ನೆಲ್ಲ ಅಂಟಿಸಿ ಮಹಾಮಂಗಳಾರತಿ ಮಾಡೋದು ಅಂತ ಪ್ರತಿಯೊಂದನ್ನು ಮಕ್ಕಳೆಲ್ಲರೂ ಸೇರಿ ನಾವು ಕೂಡ ಅಡುಗೆಗೆ ಬ್ಯುಸಿ ಆದ್ವಿ. ನಾವೆಲ್ಲ ನಮ್ಮ ಮನೆಯವರು ಮಕ್ಕಳು ಎಲ್ಲ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಹಿರಿಯರನ್ನೆಲ್ಲ ಕೂರಿಸ್ತೀವಿ ನಾವು. ಅಜ್ಜಿ ಅಜ್ಜ ಎಲ್ಲ ಕೂರಿಸಿ ಪೂಜೆ ಮಾಡ್ತೀವಿ. ದೀಪಾವಳಿ ಹಬ್ಬದಲ್ಲಿ ಹಿರಿಯರನ್ನ ಹಾಕ್ತೀವಿ ನಾವು. ಹಂಗಾಗಿ ಪ್ರತಿಯೊಂದನ್ನು ಜೋಡಿಸ್ಕೊಂಡು ದೇವ್ರಿಗೆಲ್ಲನ ಅಲಂಕಾರ ಎಲ್ಲ ಮಾಡಿಬಿಟ್ಟು ಒಂದು ಪೂಜೆ ಮಾಡೋದಕ್ಕೆ ನಮ್ಮ ಮನೆಯವರೆಲ್ಲ ರೆಡಿ ಮಾಡ್ಕೊತಾಯಿದ್ರು. ಹಾಗೆ ಶಿವಪೂಜೆನೂ ಕೂಡ ಮಾಡಿಕೊಂಡ್ರು ಅವರು ಅವತ್ತಿನ ದಿನ. ಈ ರೀತಿಯಾಗಿ ನಾವು ದೇವರನ್ನು ರೆಡಿ ಮಾಡಿಬಿಟ್ಟು ಒಂದು ಪೂಜೆ ಎಲ್ಲ ಮಾಡೋ ಟೈಮಿಗೆ ದೀಪಗಳನ್ನೆಲ್ಲ ಅಂಟಿಸ್ತಾ ಇದ್ವಿ. ನಮ್ಮದು ಪೂರ್ವದ ಬಾಗಿಲು ಮನೆ ಆಗಿರೋದ್ರಿಂದ ಮುಂದೆ ಯಾವ ಮನೆಗಳು ಇಲ್ಲದೇ ಇರೋ ಕಾರಣ ಗಾಳಿ ಅಂತೂ ತೂರ್ಕೊಂಡು ಬರ್ತಾ ಇರುತ್ತೆ. ಹೊರಗಡೆ ದೀಪ ಅಂಟಿಸಿದರೆ ಯಾವುದನ್ನು ಕೂಡ ಹೊತ್ಕೊಳ್ಳಲ್ಲ. ಹಾಗಾಗಿ ನಾವು ಒಂದು ತಟ್ಟೆಯಲ್ಲಿ ಎಲ್ಲ ದೀಪನೂ ಇಟ್ಟು, ಏನು ತುಂಬ ಹಚ್ಚಿದ್ರೆ ಗಾಳಿಗೆಲ್ಲ ವೇಸ್ಟ್ ಆಗುತ್ತೆ ಅಂತ ಒಂಬತ್ತು ಇಲ್ಲ ಇಪ್ಪತ್ತೊಂದು ದೀಪನೆಲ್ಲ ಒಂದು ತಟ್ಟೆ ಒಳಗೇ ಇಟ್ಟು ಹಚ್ಚಿ ದೇವ್ರಿಗೆ ಬೆಳಗಿ ಮನೆ ಒಳಗಡೆನೇ ಇಡ್ತಾಯಿದ್ದೀವಿ. ಯಾಕೆಂದರೆ ಹೊರಗಡೆ ಅದು ಕೆಟ್ಟೋಗುತ್ತೆ, ಎಣ್ಣೆ ಎಲ್ಲ ಹಾಗೇ ವೇಸ್ಟ್ ಆಗುತ್ತೆ, ಉರಿಯೋದಿಲ್ಲ ದೀಪ ಅಂತ ಹೇಳ್ಬಿಟ್ಟು ಒಳಗಡೆನೆ ನನ್ನ ಮಗಳು ತಮ್ಮನ ಮಗಳು ಇಬ್ಬರೂ ಸೇರಿ ದೀಪನ ಅಂಟಿಸ್ತಾ ಇದ್ದಾಳೆ. ಅವ್ರ ಅಕ್ಕನ ಜೊತೆಗೆ ಅವಳು ಹೇಳ್ದಂಗೆ ಕೇಳ್ಕೊಂಡು ಫೋಟೋಕ್ಕೆಲ್ಲ ಫೋಸ್ ಕೊಡ್ತಾ ಇದ್ದಾಳೆ. ಯಾರ್ಯಾರು ಏನೇನು ಮಾತಾಡ್ತಾರೆ ಗಮನಿಸಿ ಅವ್ರ ಕಡೆ ಒಂದು ಸರಿ ನೋಡ್ತಾಳೆ, ಅವ್ರ ಅಕ್ಕಂಗೂ ಎಲ್ಪ್ ಮಾಡೋಕೆ ಹೋಗ್ತಾಳೆ, ನಾನೇ ಮಾಡಬೇಕು ಅಂತ. ಆದರೂ ಕೂರಿಸಿ ಅವಳನ ಜೊತೆ ಕೂರಿಸ್ಕೊಂಡು ದೀಪ ಎಲ್ಲ ಅಂಟಿಸಿ ಎಲ್ಲನೂ ಕೂಡ ಒಂದು ಶೋಪ್ ಮಾಡ್ಕೊತಾ ಇದ್ದರು. ಇದೇನು ಇವಾಗ ಎಲ್ಲ ಒಂದು ಹೂವಿನ ಚಿತ್ತಾರವನ್ನು ಬರೆದು ಅದರಲ್ಲಿ ಖುಷಿ ಪಡೋದು ಈಗಿನ ಹುಡುಗರು ಎಲ್ಲರೂ ಮಾಡ್ತಾರಲ್ವ, ಆ ಥರನೇ ಒಂದು ಚಿತ್ರ ಎಲ್ಲ ಬರೆದು ನಾವೆಲ್ಲ ಮೊದಲು ದೀಪ ಎಲ್ಲ ಅಂಟಿಸಿ ಅಡುಗೆ ಮಾಡಿ ಹಿರಿಯರು ಮಾಡೋ ಅಷ್ಟೊತ್ತಿಗೆ ಸಾಕಾಗೋದು. ಈಗ ಮಕ್ಕಳೆಲ್ಲ ದೊಡ್ಡವರಾಗಿದ್ದಾರೆ, ಫ್ರೀಯಾಗೆಲ್ಲ ಅಲಂಕಾರ ಎಲ್ಲ ಮಾಡ್ಕೊತಾರಲ್ಲ, ಆ ಥರ ಎಲ್ಲನೂ ಮಾಡಿ ಅದಕ್ಕೆ ದೀಪಗಳನ್ನೆಲ್ಲ ಇಟ್ಟು ಬೆಳಗೋದು ಅಂಥೇಳಿ ಎಲ್ಲನ ರೆಡಿ ಮಾಡಿದರು. ನೋಡಿರಿ, ನಮ್ಮ ಹಿರಿಯರ ಪೂಜೆಯ ಔಟ್ಲುಕ್ಕು ಈ ಥರ ಬರುತ್ತೆ. ನಾನು ಈ ರೀತಿಯಾಗಿ ಹಿರಿಯರನ್ನು ಕೂರಿಸಿ ನೈವೇದ್ಯ ಮಾಡಿ ಪೂಜೆನ ಮಾಡ್ತೀನಿ. ಪ್ರತಿ ವರ್ಷದ ಪ್ರೊಸೀಜರ್ ಇದು. ನಾನು ಮಾಡ್ತಕ್ಕಂಥ ಹಿರಿಯರ ಪೂಜೆ ಈ ರೀತಿಯಾಗಿ ಇರುತ್ತೆ. ಮಹಾಮಂಗಳಾರತಿನೂ ಕೂಡ ಇನ್ನೇನು ಶುರು ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ಕೊಂಡ್ವಿ. ಪೂಜೆ ಮಾಡ್ತಾ ಮಾಡ್ತಾ ನಾವು ಒಂದು ಮಂಗಳಾರತಿಯನ್ನು ಆಡ್ತೀವಿ. ಅದನ್ನು ಇಲ್ಲಿ ಹಾಕೋಂಗಿಲ್ಲ, ಕಾಪಿರೈಟ್ ಬಂದುಬಿಡುತ್ತೆ. ಹಾಗಾಗಿ ನಾವೊಂದು ಮಂಗಳಾರತಿ ಹಾಕ್ಕೊಂಡು ಪೂಜೆ ಮಾಡ್ಬೇಕಾದ್ರೆ ನೋಡಿರಿ ಹೆಂಗೆ ಭಜನೆ ಮಾಡ್ತಾಯಿದ್ದಾರೆ ಎಲ್ರೂ.
ತುಂಬ ಖುಷಿಯಿಂದ ಎಲ್ಲರೂ ಕೂಡ ಅದನ್ನು ಹೇಳ್ತೀವಿ ನಾವು ಪ್ರತಿಯೊಂದು ಹಬ್ಬದಲ್ಲಿ, ವಾರ ದಿವಸ, ಮನೆ ದೇವರ ವಾರ ದಿವಸ ನಾವೊಂದು ಆ ಮಂಗಳಾರತಿ ಹಾಕ್ಕೊಂಡು ಪೂಜೆ ಮಾಡ್ತಾಯಿದ್ರೆ ಏನೋ ಒಂಥರ ಖುಷಿ ಸಿಗುತ್ತೆ ನಮಗೆ. ಆದರೆ ಇಲ್ಲಿ ನಾನು ಅದು ಯಾವುದು ಅಂತ ಹಂಚ್ಕೊಳ್ಳೋ ಹಂಗಿಲ್ಲ, ಕಾಪಿ ರೈಟಿಂಗ್ ಬಂದುಬಿಡುತ್ತೆ. ಹಾಗಾಗಿ ನಾವು ಹೇಳ್ತಾ ಇದ್ದೀವಿ. ಮತ್ತು ಸಾಂಗ್ಸ್ ಕೂಡ ನಾವು ಟಿ ವಿಯಲ್ಲಿ ಬ್ಲೂಟೂತ್ ಕಲೆಕ್ಷನ್ ಮಾಡಿ ಹಾಕ್ಕೊಂಡಿದ್ವಿ. ಅವತ್ತಿನ ದಿನ ಪೂಜೆ ನಿಧಾನವಾಗಾದ್ರೂ ಖುಷಿಯಾಗಿತ್ತು. ಹಾಗೆಯೇ ಎಲ್ಲರೂ ಕೂಡ ರೆಡಿ ಆಗಿದ್ದರಿಂದ ಎಲ್ಲರೂ ಒಂದೊಂದು ಫೋಟೋ ತಗೋಬೇಕು ಅಂತ ಹೇಳ್ಬಿಟ್ಟು ಎಲ್ಲನೂ ಪೋಸ್ ಕೊಡ್ತಾಯಿದ್ವಿ ನೋಡಿರಿ. ನಾವು ಕೂಡ ಇರಲಿ ಒಂದೊಂದು ಫೋಟೋಗಳು ಎಲ್ಲ ಅದೇ ತಲ್ವಾ ಮೆಮೊರಿಯಾಗಿ ಉಳಿಯೋದು. ಹಾಗಾಗಿ ಪ್ರತಿಯೊಬ್ಬರೂ ಅಲ್ಲಿ ಮಾಡಿರ್ತಕ್ಕಂಥ ಡೆಕೋರೇಷನ್ ಮುಂದೆ ಕೂತ್ಕೊಂಡು, ಇದು ಸ್ವಲ್ಪ ವೆರೈಟಿ ಆಗಿರೋ ದೀಪ ಇದು ನಮ್ಮ ತಮ್ಮನ ಹೆಂಡ್ತಿ ತೊಗೊಂಬಂದಿದ್ಲು, ಚೆನ್ನಾಗಿರುತ್ತೆ ಇದು ಎರಡು ದೀಪ ಹಚ್ಚಿ ಎಲ್ಲ ಫೋಟೋ ಹೊಡೆಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅವಳು ಈ ಸರಿ ಆ ಜೋಡಿ ದೀಪನ ತೊಗೊಂಬಂದಿದ್ಲು. ಅದನ್ನು ಅಂಟಿಸ್ಕೊಂಡು ಎಲ್ಲರೂ ಫೋಟೋ ತಕ್ಕೊಂಡ್ರು. ಹಾಗೆಯೇ ಎಲ್ಲ ಊಟಕ್ಕಿಂತ ಮುಂಚೆ ನಮ್ಮ ಮನೆಯಲ್ಲಿ ಪಟಾಕಿನ ಯಾರೂ ಮುಟ್ಟೋದಿಲ್ಲ, ಯಾಕೆ ಗೊತ್ತಾ, ಸ್ಮೆಲ್ಲಾಗುತ್ತೆ, ಊಟ ಸೇರಲ್ಲ. ಹಂಗಾಗಿ ನಾವು ಪಟಾಕಿನ ಊಟ ಆದಮೇಲೆ ಒಂದು ಶಾಸ್ತ್ರಕ್ಕಿರಲಿ, ಒಂದು ಹಬ್ಬ ದೀಪಾವಳಿ ಹಬ್ಬ ಅಂದರೆ ಏನೋ ಮೊದಲಿಂದ ನಡ್ಕೊಂಬಂದಿದೆ, ಸ್ವಲ್ಪ ಶಾಸ್ತ್ರಕ್ಕಾದರೂ ಸ್ವಲ್ಪ ಪಟಾಕಿಗಳನ್ನ ಹೊಡಿಬೇಕು ಮನರಂಜನೆಗೆ. ಅಪಾಯಕಾರಿ ಜಾಸ್ತಿ ಆಗಿರ್ತಕ್ಕಂಥ ಪಟಾಕಿಗಳ ಥರ ಅಲ್ಲ, ಹಾಗೆ ಫ್ಲವರ್ ಪಾಟ್ಸು, ಶಾರ್ಟ್ಸು, ಈ ಥರ ಭೂಚಕ್ರ, ಪುರ್ಸಿನ ಕುಡಿಕೆ ಅಂತ ಹೇಳ್ತೀವಿ, ಆ ಥರ ನಾವನ್ನೆಲ್ಲ ಸಣ್ಣ ಪುಟ್ಟ ತಂದು ಒಂದು ಖುಷಿ ಪಡ್ತೀವಿ. ನನ್ನ ಮಕ್ಳಿಗೆ ಏನಂದರೆ ಅವರವರೇ ಹೊಡಿಯೋಕೆ ಹೋಗಲ್ಲ ಪಟಾಕಿನ, ನಾವೆಲ್ಲ ಊಟ ಮಾಡಿ ಅವ್ರ ಜೊತೆಗೆ ನಾವೊಂದು ಗಂಟೆ ನೀಟಾಗೆ ಕೂತ್ಕೋಬೇಕು ಅವರಿಗೆ.
ಫೋನ್ ರೆಡಿನಾ? ತಡಿ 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 ತಡಿ.
ಹ್ಞೂ ಆವಾಗ ಅವರಿಗೆ ಸಮಾಧಾನ ಆಗೋದು. ನಾವು ಜೊತೆ ಕೂತ್ಕೊಂಡಾಗಲೇ ಪಟಾಕಿ ಹಚ್ಚೋದು, ಇಲ್ಲಾಂದರೆ ಪಟಾಕಿ ಹಚ್ಚೋಕ್ಕೆ ಬರೋದಿಲ್ಲ. ಹಂಗಾಗಿ ನಾವೆಲ್ಲ ಊಟ ಮುಗಿಸಿ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಆ ಒಂದು ಎಂಜಾಯನ್ನು ಮಾಡ್ತೀವಿ. ಪಟಾಕಿ ಹೊಡೆಯೋದನ್ನೇ ಒಂದು ಮಕ್ಕಳು ಮೇಲೆ ಹುಷಾರಾಗಿ ನೋಡ್ಕೊಂಡು ಮಾಡಿರಿ ಅಂತ ಒಂದು ಅವ್ರಿಗೆ ಇದನ್ನ ಇನ್ಸ್ಟ್ರಕ್ಷನ್ ಕೊಟ್ಕೊತ ನಾವು ಕೂಡ ಅವ್ರ ಜೊತೆಗೆ ಪಾಲ್ಗೊಂಡು ಚಿಕ್ಕ ಪುಟ್ಟ ಪಟಾಕಿ ಅಷ್ಟೇ ತೊಗೊಂಬಂದಿರ್ತೀವಿ ನಾವು, ದೊಡ್ಡ ದೊಡ್ಡದಾಗಿರೋದೆಲ್ಲ ತಗೊಂಬರಲ್ಲ. ಶಾರ್ಟ್ಸ್ ಏನು ಸಿಕ್ಸ್ಟೀನ್ ಶಾರ್ಟ್ಸು, ತರ್ಟೀನ್ ಶಾರ್ಟ್ಸ್ ಅಂತ ಏನೇನೋ ಒಬ್ಬ ಪಟಾಕಿಗಳ ಹೆಸ್ರುಗಳು ನನಗೆ ಅಷ್ಟೊಂದು ಗೊತ್ತಿಲ್ಲ. ತೊಗೊಂಬಂದು ಹೊಡೆದು ಎಂಜಾಯ್ ಮಾಡ್ತಾಯಿದ್ರು. ಆ ಸದ್ದಿಗೂ ಕೂಡ ಏನು ಪೋಸ್ ಕೊಟ್ಟಿದ್ದಾರೆ ನೋಡ್ರಿ, ಏನು ಡಮ್ ಅನ್ನುತ್ತೇನೋ ಅನ್ನೋ ಥರ ಹಿಂದಿಂದಕ್ಕೆ ಹೋಗಿ ಕಿವಿಯೆಲ್ಲ ಮುಚ್ಕೊಳ್ಳೋದು, ಅದೆಲ್ಲ ಸುಮ್ಮ ಸುಮ್ಮನೆ ಖುಷಿಗೆಲ್ಲ ಮಾಡ್ತಾಯಿದ್ರು. ಈ ಥರ ಒಂದು ಎಂಜಾಯ್ಮೆಂಟ್ ತುಂಬ ಚೆನ್ನಾಗಿ ಮಾಡಿದ್ವಿ ಈ ಸರಿ ದೀಪಾವಳಿ ಹಬ್ಬದಲ್ಲಿ ಅಂತೇಳಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ರೀತಿಯಾಗಿ ನಮ್ಮ ಮನೆಯ ಒಂದು ದೀಪಾವಳಿ ಪೂಜೆನೂ ಕೂಡ ಆಚರಿಸಿದ್ವಿ. ಹಾಗೆ ಆ ವಾರದ ದಿನಗಳಲ್ಲಿ ನನ್ನ ಸ್ನೇಹಿತರ ಮನೆಯಲ್ಲಿ ಮೇಲೆ ಪೂಜೆಗಳು, ಗೃಹ ಪ್ರವೇಶ, ಹಾಗೆ ಮಳಿಗೆ ಓಪನಿಂಗುಗಳು ಎಲ್ಲ ಇರೋದ್ರಿಂದ ಎಲ್ಲ ಪೂಜೆಗಳಿಗೂ ನಾನು ಭಾಗವಹಿಸಿದ್ದೀನಿ. ಹಾಗೆಯೇ ಅವು ಒಂದೊಂದು ಕ್ಲಿಪ್ಸ್ ಇರಲಿ ಅಂತ ಹೇಳ್ಬಿಟ್ಟು ನಾನು ನಿಮಗೆ ಹಾಕ್ತಾಯಿದ್ದೀನಿ. ಮಿಸ್ ಮಾಡದೆ ಎಲ್ಲನೂ ನೋಡಿ ಯಾವ ಥರ ಎಲ್ಲ ಒಬ್ಬೊಬ್ಬರು ಒಂದೊಂದು ಥರ ವೆರೈಟಿಯಾಗಿ ಪೂಜೆಗಳನ್ನು ಮಾಡಿದರು, ನೋಡೋದಕ್ಕೆ ಒಂದು ಚೆಂದ ಇರುತ್ತೆ ಅಂಥೇಳಿ ಎಲ್ಲನೂ ಕೂಡ ನಾನು ಅಲ್ಲಿ ತೋರಿಸೋದಕ್ಕೆ ಸಣ್ಣ ಸಣ್ಣ ಒಂದು ವೀಡಿಯೋಗಳನ್ನ ಮಾಡಿ ಹಾಕಿದ್ದೀನಿ ಕೂಡ. ಈ ರೀತಿಯಾಗಿ ನಾನು ಈ ಹಬ್ಬದ ವಾರದ ತುಂಬಾ ಫುಲ್ ಬ್ಯುಸಿಯಾಗಿದ್ದೆ ಅಂತ ಹೇಳೋಕ್ಕೂ ಕೂಡ ಇಷ್ಟಪಡ್ತೀನಿ. ಹಾಗೆಯೇ ಈ ರೀತಿಯಾಗಿ ಹಬ್ಬನ ಸಡಗರ ಸಂಭ್ರಮದಿಂದ ಒಂದು ಮುಕ್ತಾಯಗೊಳಿಸಿ ನೆಕ್ಸ್ಟ್ ನಾನು ಮಾರನೇ ವಾ ದಿನದಿಂದ ಒಂದು ಮೂರು ನಾಲ್ಕು ದಿನ ಪೂರ್ತಿ ಗೃಹ ಪ್ರವೇಶಗಳು, ಹಾಗೆ ಮದುವೆಗಳು, ಲಕ್ಷ್ಮೀ ಪೂಜೆಗಳು, ಸತ್ಯನಾರಾಯಣ ಸ್ವಾಮಿ ಪೂಜೆಗಳು ಇವಕ್ಕೆಲ್ಲ ಹೋಗಿದ್ದನ್ನು ಕೆಲವೊಂದು ಫೋಟೋಗಳನ್ನ ನಾನು ನಿಮ್ಮ ಹತ್ರ ಹಂಚ್ಕೊಂಡಿದ್ದೀನಿ. ಬನ್ನಿ ಎಲ್ಲ ನೋಡ್ಕೊಂಡು ಬರೋಣ ಒಂದು ಸರ್ತಿ. ನನ್ನ ಫ್ರೆಂಡ್ಸ್ ವಾಣಿ ಅಂತೇಳಿ ಅವ್ರ ಮನೆ ಗೃಹ ಪ್ರವೇಶಕ್ಕೆ ಹೋದಾಗಿನ ವೀಡಿಯೋ ಇದು.
ಗೋವಿಂದ. ಅತ ಓಂ ಶ್ರೀ ತದಂಗ ಲಕ್ಷ್ಮೀ ಸದೃತ್ಯರ್ಥ ಪಂಚಮಾಧ್ಯಾಯ ಪಂಚಮಾಧ್ಯಾಯ ಕೊಡ್ಬಿಡ. ಸೊ ಅದ ಓಂ ಶ್ರೀ ಸೂತ ಪ್ರಾಣಿಕರು ಮತ್ತೆ ಹೇಳುತ್ತಾರೆ, ಎಲೆ ಋಷಿಗಳೇರ ಕೇಳಿರಿ, ನಾನು ನಿಮಗೆ ಎರಡನೇ ಸರಿ ಇನ್ನೊಂದು ಇತಿಹಾಸವನ್ನು ಹೇಳುವೆನು. ಪೂರ್ವದಲ್ಲಿ ಅಂಗದ ರಾಜನಿದ್ದನು. ಸತ್ಯನಾರಾಯಣ ಸ್ವಾಮಿ ವ್ರತ ಪ್ರಸಾದ ತ್ಯಾಗ ಮಾಡಿದ ಕಾರಣ ಅತ್ಯಾದ ದುಃಖವನ್ನು ಹೊಂದಿದನು. ಅವ ಆತನ ಒಂದು ದಿನ ಅರಣ್ಯದಲ್ಲಿ ಬೇಟೆಯಾಡುತ್ತವರು ಸಂಹಾರ ಮಾಡಿ ತನ್ನ ಸಮೀಪದ ಒಂದು ವೃಕ್ಷ ಬಂದು ವೃಕ್ಷ ಸಮೀಪದಲ್ಲಿ ಬಂದವನಾದನು. ಗೋಪಾಲಕರು ತಮ್ಮ ಬಂಧುಗಳಿಂದ ಕೂಡಿ ಸಂತುಷ್ಟರಾಗಿ ಭಕ್ತಿಯುಕ್ತ ಅಂತಃಕರಣವುಳ್ಳವರಾಗಿ ಸತ್ಯನಾರಾಯಣ ಸ್ವಾಮಿಯ ಪೂಜೆ ಮಾಡುತ್ತಿದ್ದರು. ಇದರೊಳಿದ ಆ ರಾಜನು ಅಹಂಕಾರದಲ್ಲಿಗೆ ಹೋಗಲಿಲ್ಲ, ಸ್ವಾಮಿಯನ್ನು ಕರೆದು ನಮಸ್ಕಾರವನ್ನು ಮಾಡಲಿಲ್ಲ. ಆದರೂ ಸಮಸ್ತ ಗೋಪಾಲಕರೆಲ್ಲ ಸತ್ಯನಾರಾಯಣ ಸ್ವಾಮಿ ದೇವರ ಪೂಜೆ ಪ್ರಸಾದವನ್ನು ರಾಜನಿಗೆ ನೀಡಲು ರಾಜ ಪ್ರಸಾದ ತ್ಯಾಗ ಮಾಡಿದ ಕಾರಣ ದುಃಖವನ್ನು ಹೊಂದಿದನು. ನಿತ್ಯ ಮಂತ್ರಯದ ಅವಯತಾಭ್ಯೋ ನಮಃ.
ಈ ಕಡೆ ಬರ್ಬೇಕು.
ಲಕ್ಷ್ಮೀ ಸಮೇತ ಸತ್ಯನಾರಾಯಣ ಸ್ವಾಮಿನೇ ನಮಃ.
ಹೆಸರು ಬಾಯಿಗೆ ಬರುತ್ತೆ.
ಪಂಚವರ್ಣದೀಪಂ ದರ್ಶಯಾಮಿ
ಪಂಚವರ್ತಿದೀಪಂ ದರ್ಶಯಾಮಿ. ದೀಪಾಂತರಮಧ್ಯಾಚಮನೀಯಾನ್ ಸಮರ್ಪಯಾಮಿ. ಆಚಮನಾನಂತರ ಅಕ್ಷತ ಪರಿಮಳ ಪತ್ರ ಪುಷ್ಪಾಣಿ ಸಮರ್ಪಯಾಮಿ. ಅದ ಓಂ ಶ್ರೀ
ಅದು ಗಾಳಿ ಆಡಿಸೋಕೆ ಹತ್ತಿ.
ಸಕೃತ್ತಿಕಾರವಿರವಿ ಸಂವಸಾನಃ ಅಗ್ನಿರ್ನೋ ದೇವಸ್ತು ವಿತೆ ದದಾತು. ಶ್ರೀ ಅವೈತ ಲಕ್ಷ್ಮೀ ಸಮೇತ ಸತ್ಯನಾರಾಯಣ ಸಮೇತಾಭ್ಯೋ ನಮಃ. ಅವೈತಭ್ಯೋ ನಮಃ. ಕುಂಭಾರ್ದೀಪಂ ದತ್ತ ಓಂ ಶ್ರೀ ರಥಾರ್ದೀಪಂ ದರ್ಶಯಾಮಿ.
ಈ ಸೈಡ್ ಈ ಸೈಡ್ ಒಂಚೂರು ಒಂಚೂರು ಆ ಕಡೆ ಇಟ್ಬಿಡಿ, ಅಲ್ಲಿ ಇಟ್ಬಿಡಿ.
ಆಚಮನೀಯ ಉತ್ತರಿಬಿಡಿ.
ಒಂದು ನಿಮಿಷ ಇಲ್ಲಿ ಅಲ್ಲಿ ನಿಂತ್ಕೊಳ್ಳಿ.
ಆಚಮನೀಯಾನ್ ಸಮರ್ಪಯಾಮಿ.
ಈ ಸೈಡ್ ನೋಡಿ, ಈ ಸೈಡ್ ನೋಡಿ.
ಆಚಮನಾನಂತರ ಅಕ್ಷತ ಪರಿಮಳ ಪತ್ರ ಪುಷ್ಪಾಣಿ ಸಮರ್ಪಯಾಮಿ.
ಹುಷಾರು ಹುಷಾರು.
ಯಜ್ಞಾಯ ಗಾತುಂ ಯಜ್ಞಪತಯೇ ದೈವೇ ಸ್ವಸ್ತಿರಸ್ತು ನಃ ಸ್ವಸ್ತಿರ್ಮಾನುಷೇಭ್ಯಃ ಊರ್ಧ್ವಂಜಿಗಾತು ಭೇಷಜಂ ಶನ್ನೋ ಅಸ್ತು ದ್ವಿಪದೇ ಶಂಚತುಷ್ಪದೇ. ಅವೈ ಲಕ್ಷ್ಮೀ ಸಮೇತ ಸತ್ಯನಾರಾಯಣ ಸ್ವಾಮಿ ದೇವತಾಭ್ಯೋ ನಮಃ. ಅವೈತಾಭ್ಯೋ ನಮಃ. ಕುಂಬಾರ ದೇವತಾ ದೀಪಾಂತರ ಮಧ್ಯೆ ಉದ್ದ.
ವಾಣಿಯವ್ರದ್ದು ಮಳಿಗೆಯ ಗೃಹ ಪ್ರವೇಶ ಆಗಿರೋದ್ರಿಂದ, ಅಂಗಡಿ ಮಳಿಗೆಗಳ ಗೃಹ ಪ್ರವೇಶ ಆಗಿರೋದ್ರಿಂದ ಒಂದು ಕಡೆ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಪೂಜೆ ಮಾಡ್ತಾಯಿದ್ರು, ಇನ್ನೊಂದು ಕಡೆ ಅಷ್ಟಲಕ್ಷ್ಮಿಯರು ಮತ್ತು ಹೋಮ ಅದನ್ನು ಇನ್ನೊಂದು ಮಳಿಗೆಯಲ್ಲಿ ಈ ಥರ ಅಲಂಕಾರವನ್ನು ಮಾಡಿದರು. ನನಗೆ ಅವತ್ತಿನ ದಿನ ತುಂಬಾ ಫಂಕ್ಷನ್ಸ್ ಇರೋದ್ರಿಂದ ಅವ್ರಿಗೆ ಮೀಟಾಗಿ ಅವರಿಗೆ ವಿಶಸ್ ಹೇಳಿ ನಾನು ನೆಕ್ಸ್ಟು ಗೃಹ ಪ್ರವೇಶಕ್ಕೆ ಹೋಗೋದಿತ್ತು. ಹಾಗೆ ಒಂದು ವಿಶ್ ಮಾಡಿ ಅಲ್ಲಿಂದ ನಾನು ಹೊರಟ್ವಿ. ನಮ್ಮ ಮನೆಯವರ ಸ್ನೇಹಿತರ ಮನೆ ಗೃಹ ಪ್ರವೇಶನೂ ಕೂಡ ಅವತ್ತಿನ ದಿನ ಇತ್ತು. ಹಾಗಾಗಿ ಅಲ್ಲೂ ಕೂಡ ಸಣ್ಣದಾಗಿ ಚಿಕ್ಕದಾಗಿ ತುಂಬ ಚೊಕ್ಕವಾಗಿ ಪೂಜೆನ ಅಲ್ಲಿಯೂ ಕೂಡ ಮಾಡಿದರು. ಈ ರೀತಿಯಾಗಿ ಅಲ್ಲಿಯ ಪೂಜೆಯನ್ನು ಕೂಡ ಇತ್ತು. ತುಂಬ ಚೆನ್ನಾಗಿ ಅವರನ್ನು ಕೂಡ ಡೆಕೋರೇಷನ್ ಮಾಡಿಬಿಟ್ಟು ಪೂಜೆ ಮಾಡಿದರು. ಒಂದೊಂದು ಮನೆಯಲ್ಲಿ ಒಂದೊಂದು ವೆರೈಟಿಯಾಗಿ ಅಲಂಕಾರ, ಮನೆ ಆಗಲಿ ಪೂಜೆಗಳಾಗಲಿ ನೋಡೋದಕ್ಕೆ ತುಂಬ ಖುಷಿಯಾಗಿತ್ತು. ತುಂಬಾ ಚೆನ್ನಾಗಿ ಎಲ್ಲರನ್ನೂ ಕೂಡ ನೆರವೇರಿಸಿದ್ರು. ನಾನೀಗ ತೋರಿಸ್ತಾ ಇದ್ದೀನಲ್ಲ, ಈ ವಿಡಿಯೋದಲ್ಲಿರುವ ಲಕ್ಷ್ಮೀ ಪೂಜೆ ಅಂದರೆ ಇದು ಆದಿಲಕ್ಷ್ಮಿ ಪೂಜೆ ಅಂತೇಳ್ಬಿಟ್ಟು ಇವರು ನನ್ನ ಸ್ನೇಹಿತರ ಮನೆಯಲ್ಲಿ ಮಾಡಿದರು. ಕಾರ್ತಿಕ ಮಾಸದಲ್ಲಿ ಅವ್ರು ಲಕ್ಷ್ಮಿಯನ್ನು ಕೂರಿಸ್ತಾರಂತೆ. ಆದಿಲಕ್ಷ್ಮಿ ಅವರ ಮನೆ ದೇವರಂತೆ. ಹಾಗಾಗಿ ಅವರು ಎಷ್ಟು ವಿಜೃಂಭಣೆಯಿಂದ ಪೂಜೆ ಮಾಡಿದರು. ಎಲ್ಲ ಮುತ್ತೈದೆಯರು ಒಂಬತ್ತು ಜನ ಉಪವಾಸ ಇರ್ತಾರೆ, ಅದಕ್ಕೆಲ್ಲ ಕೇಳ್ಕೊಂಡಿರ್ತಾರೆ, ನಾವು ಉಪವಾಸ ಇರ್ತೀವಿ ನಾವು ಉಪವಾಸ ಇರ್ತೀವಿ ಅಂತ ಹೇಳಿ ಅಷ್ಟು ಚೆನ್ನಾಗಿ ಎಲ್ಲ ಒಗ್ಗೂಡ್ಕೊಂಡು ಪೂಜೆನ ಮಾಡಿರ್ತಾರೆ. ಎಲ್ಲ ಮುತ್ತೈದೆಯರನ್ನು ಪೂಜೆ ಮಾಡಿ ಅವ್ರಿಗೆ ಕಂಕಣ ಕಟ್ಟಿ ಅವ್ರಿಗೆ ಮಡ್ಲಿ ತುಂಬಿ ಅವರಿಗೆ ಫಸ್ಟ್ ಎಡೆ ಎಲ್ಲ ಊಟಕ್ಕೆ ಬಡಿಸಿ ನಂತರ ಬೇರೆಯವ್ರಿಗೆಲ್ಲ ಊಟಕ್ಕೆ ನೀಡಿಸ್ತಾರೆ. ಇದೊಂಥರ ವಿಚಿತ್ರವಾಗಿ ವಿಶೇಷವಾಗಿ ಪೂಜೆ ನಾನು ನೋಡಿದ್ರಲ್ಲಿತ್ತು, ಖುಷಿಯಾಯಿತು ತುಂಬ. ಈ ಪೂಜೆಗೂ ಕೂಡ ನಾನು ಪಾಲ್ಗೊಂಡು ನಾನು ಕುಂಕುಮ ಅರಿಶಿನ ಎಲ್ಲ ತೊಗೊಂಡು ನಾನು ಸ್ವಲ್ಪ ಹೊತ್ತು ಆದ ಮೇಲೆ ಸಂಜೆ ಹಂಗೆ ನಾನು ನಿಮ್ಮ ಮನೆಗೆ ಬರ್ತೀನಿ ಅಂತ ಹೇಳಿ ಬೇರೆ ಪೂಜೆ ಇರೋದ್ರಿಂದ ನಾನು ಅಲ್ಲಿಂದ ಹೊರಟೆ. ಹಾಗೆ ಅಲ್ಲೆಲ್ಲ ಮುಗಿಸ್ಕೊಂಡು ನಾನು ಆನಂತರ ನನ್ನ ತಮ್ಮನ ಮನೆ ಗೃಹ ಪ್ರವೇಶ ಇತ್ತು ಅರಕೆರೆ ದೇವರಪುರದಲ್ಲಿ. ನಮ್ಮ ಅಪ್ಪಾಜಿಯ ಅಣ್ಣನ ಮಗನ ಮನೆ ಗೃಹ ಪ್ರವೇಶನೂ ಕೂಡ ಇತ್ತು. ಅಲ್ಲಿಗೂ ಕೂಡ ಅಟೆಂಡ್ ಆಗಬೇಕಾಗಿತ್ತು ನಾನು. ಅಲ್ಲಿಗೂ ಕೂಡ ನಾವು ಹೋಗಿ ಅಲ್ಲೂ ಕೂಡ ಒಂದು ದೇವರು ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು. ಒಬ್ಬೊಬ್ಬರು ಒಂದೊಂದು ಥರ ಎಷ್ಟು ಚೆನ್ನಾಗಿ ಅಲಂಕಾರ ಕೂರಿಸಿದ್ರು ದೇವ್ರುಗಳ್ನ ಅಂದರೆ ತುಂಬಾ ಇಷ್ಟ ಆಯಿತು. ಅಲ್ಲೂ ಕೂಡ ಒಂದೊಂದು ಫೋಟೋ ಎಲ್ಲ ತೊಗೊಂಡು ಈ ರೀತಿಯಾಗಿ ಈ ವಾರ ಪೂರ್ತಿ ನಾನು ಪೂಜೆಗಳಲ್ಲಿ ಪಾಲ್ಗೊಂಡಿದ್ದೆ. ನಿಮಗೆಲ್ಲ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ನಾನು ವಿಡಿಯೋ ಮುಗಿಸ್ತಾ ಇದ್ದೀನಿ. ಬಾಯ್, ಮತ್ತೆ ಸಿಗೋಣ.